ಹೌಸ್ಫುಲ್ ಆಗಿದೆ. ಅಂದರೆ ಹೊಸೊಬ್ರಿಗೆ ಈ ಥರ ಒಂದು ಸಿಚುಯೇಷನು, ಅಂದರೆ ಈ ಥರದೊಂದು ಬೆಂಬಲ ಹಿಂಗೆ ಈ ಥರ ಜನ ಫಸ್ಟ್ ಡೇನೇ ಕೊಡ್ತಾರೆ ಅಂತ ನಾನು ಖಂಡಿತ ಅಂದ್ಕೊಂಡಿಲ್ಲ. ಅದ್ಭುತವಾಗಿ ಜನ ತುಂಬ ಕಿರ್ಚಾಡಿ ಕೂಗಾಡಿ, ಅಂದರೆ ಅದು ಎಕ್ಸ್ಪೀರಿಯನ್ಸೇ ಬೇರೆ ಎಂಜಾಯ್ ಮಾಡಿದ್ರು. ನಾವು ಬೇರೆ ದೊಡ್ಡ ದೊಡ್ಡ ಸ್ಟಾರ್ಗಳು ಫಿಲಮ್ ಎಂಜಾಯ್ ಹೆಂಗೆ ಮಾಡ್ತಿದ್ವಿ, ಆ ಥರ ಜನಗಳು ಎಂಜಾಯ್ ಮಾಡಿದ್ದಾರೆ. ತುಂಬ ಖುಷಿ ಆಯಿತು. ಸಾಂಗ್ಸೇ ಆಗಲಿ, ಫೈಟ್ ಆಗಲಿ, ಅವ್ರು ಎಂಜಾಯ್ ಮಾಡಿರೋ ರೀತಿನೇ ಬೇರೆ, ತುಂಬ ಚೆನ್ನಾಗಿತ್ತು. Thank you. ಎಲ್ಲರೂ ದಯವಿಟ್ಟು ಸಿನಿಮಾ ಬಂದು ನೋಡಬೇಕು ಅಂತ ನಾನು ಕೇಳ್ಕೊತೀನಿ. ನಂದು ಆ್ಯಕ್ಚುಲಿ ಫಸ್ಟು ಪ್ರಪೋಸಲ್ ಸೀನ್ಸ್ ಇದೆ, ಅದು ಅದ್ಭುತವಾಗಿ ವಿಭಿನ್ನವಾಗಿ ಕ್ರಿಯೇಟ್ ಮಾಡಿರೋದು. ಅದು ರೆಗ್ಯುಲರ್ ಪ್ರಪೋಸ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಅದೊಂಥರ ಸಖತ್ ಕಾಮಿಕ್ ಆಗಿ ಸಖತ್ ಅದ್ಭುತವಾಗಿ ಅದು ಮಾಡಿದ್ದು. ಆ ಸೀನ್ ನಂಗೆ ತುಂಬ ಇಷ್ಟ. ಆ್ಯಂಡ್ ಕ್ಲೈಮ್ಯಾಕ್ಸ್ ಫೈಟ್ ಇದೆ, ಅದ್ಭುತವಾಗಿ ಆ್ಯಕ್ಷನ್ಸ್ ಬಂದಿದೆ. ಮಾಸ್ಟ್ರು ತುಂಬ ಚೆನ್ನಾಗಿ ಕೊರಿಯೋಗ್ರಾಫ್ ಮಾಡಿದ್ದಾರೆ. ದಯವಿಟ್ಟು ಜನ ಬಂದು ನೋಡಬೇಕು, ಆಶೀರ್ವಾದಿಸ್ಬೇಕು ಅಂತ ತುಂಬ ಕೇಳ್ಕೊತೀನಿ. Thank you, thank you. ಇಲ್ಲ ಅಂದರೆ ನಾವೇನು ಅನ್ಕೋತೀವಿ, ಒಂದು ಪ್ರಯತ್ನ ಮಾಡೋಣ ಅಂತ ಬಂದವ್ರು ನಾವು. ಆದರೆ ಈ ಥರ ಸಿನಿಮಾ ಬರುತ್ತೆ, ಈ ಥರ ಆ್ಯಕ್ಷನ್ಸ್ ಬರುತ್ತೆ, ಈ ಥರ ಸಾಂಗ್ಸ್ಗಳು ಬರುತ್ತೆ ಯಾರೂ ಅಂದ್ಕೊಂಡಿರಲಿಲ್ಲ. ನಮ್ಮ ಟೀಮವರು ಯಾರೂ ಅಂದ್ಕೊಂಡಿಲ್ಲ. ಇವತ್ತು ಎಲ್ಲರೂ ಅದೇ ಅಂದರೆ ನೀವು ಕೇಳೋ ಪ್ರಶ್ನೆಗಳು ಹೆಂಗಿರುತ್ತಂದರೆ, ನಿಮಗೆ ಫೈಟ್ಸ್ ಹೆಂಗಿತ್ತು, ಸಾಂಗ್ಸ್ ಹಿಂಗೆ ಬಂದಿದೆ ಹೆಂಗೆ ಅಂದರೆ, ನಿಮ್ಮ ಕ್ವೆಶನಲ್ಲೇ ನನ್ಗೆ ಅದು ಗೊತ್ತಾಗುತ್ತೆ ಜನಗಳು ಎಷ್ಟು ಇದಾಗಿದೆ ಅಂತ. ಯಾಕಂದರೆ ನೀವು ಸಿನಿಮಾ ನೋಡಿದ್ದೀರಾ, ನೀವು ನನಗೆ ಹೇಳಬೇಕು ಏನಾಗುತ್ತೆ. Thank you sir, thank you.
ನೀವೇ ನೋಡಿದ್ದೀರಾ ಮೀಡಿಯಾದವರು ಹೇಗೆ ಜೋಶ್ ಇತ್ತು 2.5 ಅವರ್ ಅಂತ. ಆಫ್ಟರ್ ಲಾಂಗ್ ಟೈಮು ಈ ಥರ ಒಂದು ಫ್ರೇಮ್ ಆಗಿರ್ಬೋದು, ಸೌಂಡಿಂಗ್ ಆಗಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ ರೆಸ್ಪಾನ್ಸು. ಪ್ರತಿ ಸೀನ್ಗೂ, ಪ್ರತಿ ಫೈಟ್ಗೂ, ಪ್ರತಿ ಸಾಂಗಿಗೂ, ಪ್ರತಿ ಕಾಮಿಡಿಗೂ ಎಲ್ಲ ವಾ ವಾ ಅಂತ ಕಿರ್ಚಿರೋದು ನೀವೇ ನೋಡಿದ್ದೀರಾ. ನೀವು ಬೂಸ್ಟಪ್ ಮಾಡಿ, ನಾವು ನಮ್ಮ ಕಡೆಯಿಂದ ಎಷ್ಟೋ ಪ್ರಯತ್ನ ಮಾಡ್ತೀವಿ. ಕಲಾಭಿಮಾನಿಗಳಿಗಂತೂ ಮೋಸ ಅಂತೂ ಮಾಡಲ್ಲ. ದಯವಿಟ್ಟು ನಮ್ಮ ಖದೀಮ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ಕೊಡೋಂಥ ದುಡ್ಡಿಗೆ ಪಕ್ಕಾ ಪೈಸಾ ವಸೂಲ್ ಸಿನಿಮಾ ಅದೇ ನಮ್ಮ ಖದೀಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೆಕ್ಸ್ಟ್ ಥಿಯೇಟರ್ ವಿಸಿಟ್ ಏನಾದ್ರು ಇದೆಯಾ ಸರ್?
ಸರ್?
Next theatre visit?
ಹೌದು ಹೌದು ಸರ್. ನೆಕ್ಸ್ಟು ಇಲ್ಲೇ ನವರಂಗ್ ಹತ್ರ ಹೋಗ್ತಾ ಇದೀವಿ. ಸಂಜೆ ಪ್ರಸನ್ನ ಹತ್ರ ಹೋಗಬೇಕು, ಮಾಲ್ಸ್ಗೆ ಇನ್ನೂ ಎಂಟ್ರಿ ಆಗಬೇಕು, ಮಂಡ್ಯ ಹೋಗಬೇಕು, ತುಮಕೂರು ಹೋಗಬೇಕು, ಈ ಥರ ಎಲ್ಲ ಪ್ಲಾನ್ಸ್ ನಡೀತಾ ಇದೆ. ಚೆನ್ನಾಗಿದೆ, ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ. ನೀವು ಮೀಡಿಯಾದವರೆಲ್ಲ ನೋಡಿದ್ದೀರಾ 3 ಅವರ್ ಕುತ್ಕೊಂಡು. ನಿಮಗೆಲ್ಲ ಏನು ಅನ್ನಿಸ್ತು sir first of all? So ಆದಷ್ಟು ನೀವು ಸಪೋರ್ಟ್ ಮಾಡಿ. ಕನ್ನಡ ಕಲಾಭಿಮಾನಿಗಳಲ್ಲಿ, ಪ್ರೇಕ್ಷಕರಲ್ಲಿ ಬೇಡ್ಕೊಳ್ಳೋದಿಷ್ಟೇ, ನಮ್ಮ ಖದೀಮ ಸಿನಿಮಾ ಒಂದು ಒಳ್ಳೆ ಸಿನಿಮಾ, ದಯವಿಟ್ಟು ಬಂದು ಚಿತ್ರಮಂದಿರದಲ್ಲೇ ವೀಕ್ಷಿಸಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಜೊತೆ ಕೂತ್ಕೊಂಡು ಸಿನಿಮಾ ನೋಡಿದ್ರಿ, ಹೇಗಿತ್ತು ರೆಸ್ಪಾನ್ಸ್?
ತುಂಬ ಖುಷಿ ಆಯಿತು. ಆಡಿಯನ್ಸ್ ಆ್ಯಂಡ್ ಮೀಡಿಯಾ ಎಲ್ಲ ಬಂದಿದ್ರು. ಎಲ್ಲರ ಸಪೋರ್ಟು ಹಾಗೆ ರಿಯಾಕ್ಷನ್ಸ್ ನೋಡಿ ತುಂಬ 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 ಖುಷಿ ಆಗ್ತದೆ. ಫಸ್ಟ್ ಆಫ್ ಆಲ್ ಎಲ್ಲ ಮೀಡಿಯಾದವ್ರಿಗೂ thank you, ಹಾಗೆ ಜನರೆಲ್ಲರಿಗೂ ಕೂಡ thank you. And ಹೀಗೆ ಎಲ್ಲ ಶೋಸ್ ಕೂಡ ಫುಲ್ ಹೌಸ್ ಆಗಲಿ ಅನ್ನೋದೇ ನಾನೊಂದು ಮನಸ್ಸಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದೀನಿ. ಆಗಲಿ ಪ್ಲೀಸ್. ಹಾಗೆ ನೀವು ಕೂಡ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಹೋಗಿ ಖದೀಮಾ ಸಿನಿಮಾವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಖಂಡಿತವಾಗ್ಲೂ ಇದೇ ವೀಕೆಂಡಲ್ಲಿ ನೋಡಿ. Thank you, thank you so much.